ಹಾಕಿದ್ದಾರೆ.
ಏನು
ಹದಿಮೂರು ಎಕರೆ ಜಮೀನು ಸಂಬಂಧಪಟ್ಟಂಗೆ ಎಂ ಪಿ ಅವರು ಏನೋ ಬಲವಂತವಾಗಿ ಬರ್ಸ್ಕೊಂಡ್ರು ಅಂತೇಳಿ ಎಲಿಗೇಷನ್ ಮಾಡಿ ಅದು ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದಾರೆ.
ಹ್ಞೂ ಗೊತ್ತಿಲ್ಲಪ್ಪ ನನಗದಿಲ್ಲ.
ನಿನ್ನೆ ಕೊಟ್ಟಿದ್ದಾರೆ ಸರ್.
ನೋಡ್ರಿ, ನಾವು ಅವಕ್ಕೆಲ್ಲ ಉತ್ತರ ಹೇಳಕ್ಕೆ ಹೋದರೆ ನಾನು ಪೊಳ್ಳೆದ್ದು ಹೋಯ್ತೀನಿ. ಅದಕ್ಕೆಲ್ಲ ನಾವು ನೋಡ್ರಿ ಒಂದು ನಿಮಿಷ ಹೇಳ್ತೀನಿ, ಅದಕ್ಕೆಲ್ಲ ನಾವು ರಿಪ್ಲೈ ಮಾಡೋ ಸ್ಟೇಜಲ್ಲಿಲ್ಲ.
ನಿಮ್ಮ ಮೇಲೆ
ಯಾ ದಿನ ಬೆಳಗ್ಗೆ ಸಾಯಂಕಾಲ ಇದು ಚುನಾವಣೆ ಸಂದರ್ಭದಲ್ಲಿ ಇವೆಲ್ಲ ಪ್ರಚಾರ ಮಾಡೋದು ಕೆಲವು ಪಕ್ಷದ ಗಿಮಿಕ್ ಇರುತ್ತೆ. ಅದಕ್ಕೆಲ್ಲ ನಾನು ಉತ್ತರ ಕೊಡೋಕ್ಕಾಯ್ತದೇನು ರೀ? ನಾವು ಪೊಳ್ಳೆದು ಹೋಯ್ತೀವಿ ಅಷ್ಟೇ. ಗೊತ್ತಾಯ್ತಾ ಸರ್?
ಅಲ್ಲ, ನಿಮ್ಮ ಕುಟುಂಬದವ್ರ ಮೇಲೆ ಕೊಟ್ಟಿದ್ದಾರೆ ಸರ್.
ಇವ್ರ ಮೇಲೆ ಯಾಕೆ ಸರ್ ಆರೋಪ ಮಾಡ್ತಾರೆ?
ನೋಡ್ರಿ, ಈಗ ದೇವೇಗೌಡರ ಮೇಲೆ ಇಡೀ ರಾಷ್ಟ್ರದಲ್ಲಿ ಯಾರು ಒಬ್ಬ ರಾಜಕಾರಣಿ ಮೇಲೆ ಲೋಕಾಯುಕ್ತ ಅರ್ಜಿ ಬರೆದಿರೋದು, ಹೊಳೆನರಸೀಪುರದಲ್ಲಿ ಅರ್ಜಿ ಬರೆಯೋದೇ ಒಂದು, ಇವತ್ತಲ್ಲ, ಎಷ್ಟು ವರ್ಷದಿಂದ ಬರೀತಾವ್ರೆ. ಲೋಕಾಯುಕ್ತ ಆಯಿತು, ಸಿ ಒ ಡಿ ಆಯಿತು, ಹೈಕೋರ್ಟ್ ಆಯಿತು, ಸುಪ್ರೀಂ ಕೋರ್ಟ್ ಆಯಿತು.
ಅಲ್ಲ ಸರ್, ಬಲವಂತವಾಗಿ
I G P ಅವರಿಗೆ, I G P ಮತ್ತು ಎಸ್ ಪಿ ಅವರಿಗೆ ದೂರು ಕೊಟ್ಟಿದ್ದೀವಿ ಅಂತ.
ಅದು ಗೊತ್ತಿಲ್ಲಪ್ಪ ನನಗೆ. ಕೊಟ್ಟಿದ್ರೆ ಅವ್ರು ಏನು ಮಾಡ್ಕೊತಾರೆ ನನಗೇನು ಗೊತ್ತೈತೆ?
ಅಲ್ಲ ಸರ್, ಪ್ರಜ್ವಲ್ ರೇವಣ್ಣ ಅವರು ಬಲ ಆಸ್ತಿನ ನಮ್ಮ ಹೆಸರು ಬರ್ಸ್ಕೊಂಡಿದ್ದಾರೆ ಅಂತಲೂ ಆರೋಪ ಮಾಡಿದ್ದಾರೆ.
ಯಾವಾಗ ಗೊತ್ತಿಲ್ಲಪ್ಪ ಅದು ಏನಂತ. ನಮಗೆ ನಮ್ಮ ತ ಇರೋ ಆಸ್ತಿನೇ ನೋಡ್ಕೊಳಕ್ಕಾಯ್ತಾ ಇಲ್ಲ, ನಮ್ಮ ಪಡಲಿಕ್ಕೆ ಹೋದವ ನಾನು ಯಾರೋ ಆಸ್ತಿ ಬರಿಸ್ಕೊಳ್ಳೋಕೆ ಹೋಗಲ್ಲಪ್ಪ, ನನಗೇನು ಸಂಬಂಧ?
ಬೇರೆ ಹೆಸರಿಗೆ ಮಾಡಿಸಿ.
ಏನಾದ್ರು ನಿಮ್ಗಂತ ಇದ್ದರೆ ಬರೆಸ್ಕೊಳ್ಳಿ ನೀವು, ನಮಗಿದ್ರೆ ಬೇಕಾದ್ರೆ ನಿಮಗೆ ಪುಕ್ಷಟೆ ಬರ್ಕೊಡ್ತೀನಿ. ನನ್ನ ಹೆಸ್ರಿಗೆ ಯಾವಾರು ಇದ್ದು ಯಾರ್ದಾದ್ರು ಬಲವಂತವಾಗಿ ಬರೆಸ್ಕೊಂಡಿದ್ರೆ ಹರೀಶಣ್ಗೊಂದು ಅರ್ಧ ಎಕರೆ ಬ ಒಂದು ಅರ್ಧ, ನಿಮ್ಗೊಂದು ಅರ್ಧ ಎಕರೆ, ಒಂದು ಮೂರು ನಾಲ್ಕು ಎಕರೆ, ನಮ್ಮ ಲೀಡ್ರಿಗೆ ಒಂದು ಮೂರು, ಒಟ್ಟು ಮೂರು ಜನಕ್ಕೂ ಬರ್ಕೊಡೋಣ. ಏನು ರೀ ನಾವೇನು
ಬೇರೆ ಬೇಡ.
ಸರ್, ಈಗ ನಿಮ್ಮ ಮೇಲೆ ಆರೋಪ ಬಂದ ಮೇಲೆ ಅಲ್ಲ, ಪ್ರತಿಕ್ರಿಯೆ ಕೊಟ್ಟರೆ ಅರ್ಥ ಏನಿರುತ್ತೆ ಅದು?
ರೀ? ನಾನು ಈಗ ನಾನು ನೋಡ್ರಿ ಅಂಥವಕ್ಕೆ ಇದು ಚುನಾವಣೆ ಸಂದರ್ಭದಲ್ಲಿ ಇವೆಲ್ಲ ಹೇಳ್ತಾರೆ. ಈಗ ಯಾರ ಹಿಂದ್ಗಡೆ ಇದ್ದಾರೆ ಏನು, ಪ್ರಜ್ವಲ್ ಮೇಲೆ ಕೇಸ್ ಹಾಕಿ ಅದು ಹೆಂಗೆ ನಡೀತು? ಈಗ ಸೂರಜ್ ಮೇಲೆ ಕೇಸ್ ಹಾಕಿದ್ರಪ್ಪ, ಡಿಸ್ಮಿಸ್ ಆಯಿತು. ನನ್ನ ಮೇಲೆ ಕೇಸ್ ಹಾಕಿದ್ರೆ, ಹಾಂ ನನ್ನ ಮೇಲೆ ಕೇಸ್ ಹಾಕಿ ಏನು ಹೇಳ್ಯವ್ರೆ ಅನ್ನೋದು ಗೊತ್ತಲ್ಲಪ್ಪ. ನಾನು ಅವಕ್ಕೆಲ್ಲ ಕೋರ್ಟಲ್ಲಿರೋ ಮ್ಯಾಟ್ರಿಗೆಲ್ಲ ನಾನು ಹೇಳಕ್ಕೆ ಹೋದರೆ
ಅಲ್ಲ, ಇದು ಸರ್ ಗಂಭೀರವಾದ ಆರೋಪ ಇದೆ ಸರ್.
ಇದು ಗಂಭೀರವಾದ ಆರೋಪ ಮಾಡ್ತಾರೆ ಸರ್,
ಏನಂದ್ರೆ ಆ ಒಂದು ಹೆಣ್ಮಗಳು
ಹ್ಞೂ.
ಗರ್ಭಪಾತ ಆಯಿತು ಆಕೆಗೆ ವರ್ತೂರು.
ಗರ್ಭಪಾತ ಆಗಿದೆ ಒಂದು ಮೇಡಮ್.